ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಕಾವೇರಿದೆ ಚುನಾವಣಾ ಕಣ. ಕೈ ಅಭ್ಯರ್ಥಿ ಗೆಲುವಿಗೆ ಕ್ಷೇತ್ರದಲ್ಲಿ ಈಗ ಸಚಿವ Krishnabyregowda ಬೀಡು ಬಿಟ್ಟಿದ್ದಾರೆ. ಕೈ ಅಭ್ಯರ್ಥಿಯ ಗೆಲುವನ್ನ ಸಾಧಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ Krishnabyregowda ಪ್ರಚಾರಕ್ಕಿಳಿದಿದ್ದಾರೆ. ಸರಣಿ ಸಭೆಗಳ ಮೂಲಕ congress ನ ಅಭ್ಯರ್ಥಿ ಗೆಲುವಿಗೆ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಬ್ಯಾಡಗಿಯಲ್ಲಿ ಆನಂದ್ ಗಡ್ಡದೇವರ ಮಠ ಪರವಾಗಿ ಬೃಹತ್ ರೋಡ್ ಶೋ ನಡೆಸಿ ಸಭೆಗಳನ್ನ ನಡೆಸಿ ಸಾರ್ವಜನಿಕವಾಗಿ ಮಾತನಾಡಿ ಜನರ ಗಮನ ಸೆಳೀತಾ ಇದ್ದಾರೆ Krishnabyregowda. ರೋಡ್ ಶೋ ವೇಳೆ ಬಸವರಾಜ ಬೊಮ್ಮಾಯಿ ವಿರುದ್ಧ Krishnabyregowda ವಾಗ್ದಾಳಿ ನಡೆಸಿದ್ದಾರೆ. ಬೊಮ್ಮಾಯಿ ಅವರಿಗೆ ಬೇಕಾದಷ್ಟು ಅಧಿಕಾರ ಸಿಕ್ಕಿದೆ, ಸಿಎಂ ಕೂಡ ಆಗಿದ್ರು. ಸಿಎಂ ಆಗ ಆದಂತಹ ಸಂದರ್ಭದಲ್ಲಿ ಮಾಡದೇ ಇರುವಂತಹ ಕೆಲಸವನ್ನ ಎಂಪಿ ಆದ್ಮೇಲೆ ಮಾಡ್ತಾರಾ? ಹಾಗಾಗಿ ಹೊಸ ಯುವಕ ಆನಂದ ಸ್ವಾಮಿ ಗಡ್ಡದೇವರ ಅವರಿಗೆ ಅವಕಾಶವನ್ನ ಕೊಡಿ, ಅವರನ್ನ ಗೆಲ್ಸ್ಕೊಟ್ಟಿದ್ದೆ ಆದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾವೆ. ಕೃಷ್ಣ ಬೈರೇಗೌಡರು ಈ ರೀತಿಯಾಗಿ ಬಸವರಾಜ ಬೊಮ್ಮಾಯಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಅಧಿಕಾರ ಮನೆಗೆ ಬಂದು ಏನು ಮಾಡಬೇಕಾಗಿತ್ತು, ಏನು ಮಾಡಿಲ್ಲ, ಎಲ್ಲ ಆಗೋಗಿದೆ. ಸಾಲದಕ್ಕೆ ಈಗ ಅವರು ಇನ್ನೂ ಮಠ ಶಾಸಕರು ಇದ್ದಾರೆ, ಇನ್ನೂ ಎಂ ಎಲ್ ಎ ಇದ್ದಾರೆ ಅವರು. ನಾನು ತಮ್ಗೆ ಮನವಿ ಮಾಡುದು, ಅವರು ಎಂ ಎಲ್ ಎ ಆಗಿನೇ ಕೆಲಸ ಮಾಡ್ಲಿ. ಒಬ್ಬ ಹೊಸ ಹುಡುಗ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಕೆಲಸ ಮಾಡುವಂತ ಹುಡುಗ ಒಬ್ಬ ಹೊಸಬನಿಗೆ ಅವಕಾಶ ಕೊಟ್ರೆ ನಿಮಗೆ ನಾಳೆ ಏನಾದ್ರೂ ಒಂದು ಹೊಸತನವನ್ನ ತರಲಿ. ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ರು, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರ ಅವರು? ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು ನಿಮ್ಮ ಹಳ್ಳಿಗೆ ಮಟ್ಟಕ್ಕೆ ಬರ್ತಾರಾ? ಮುಖ್ಯಮಂತ್ರಿ ಆಗಿ ಮಾಡದೇ ಇರೋ ಕೆಲಸ ಎಂ ಪಿ ಆಗಿ ಸಂಸದರಾಗಿ ಮಾಡ್ಲಿಕ್ಕೆ ಸಾಧ್ಯನಾ? ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ, ನಮ್ಮ ಕ್ಯಾಂಡಿಡೇಟ್ ತಮ್ಮ ಆಶೀರ್ವಾದದಿಂದ ಎಂ ಪಿ ಆದ್ರೆ ನಿಮ್ಮ ಊರಿಗೂ ಬರ್ತಾರೆ, ನಿಮ್ಮ ಮನೆ ಬಾಗಿಲಿಗೂ ಬರ್ತಾರೆ. ಇದು ನನ್ನ ಗ್ಯಾರಂಟಿ. ಅದೇ ಬೊಮ್ಮಾಯಿ ಸಾಹೇಬರು ಆದ್ರೆ ಅವರನ್ನ ಹುಡುಕೊಂಡು ನೀವು ಡೆಲ್ಲಿಗೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ ಅವ್ರನ್ನ ಭೇಟಿ ಮಾಡೋದಿಕ್ಕೆ. ಆದ್ರೆ ನಮ್ಮ ಆನಂದ್ ಸ್ವಾಮಿ ಆದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಊರಿಗೆ ಬರ್ತಾನೆ. ನಿಮ್ಮ ಮನೆ ಬಾಗಿಲಿಗೆ ಬರುವಂತ ಎಂ ಪಿ ಬೇಕಾ, ದೆಹಲಿಯಲ್ಲಿ ಹೋಗಿ ಅಧಿಕಾರ ಮಾಡುವಂತ ಅವರು ಬೇಕಾ ಅನ್ನೋದನ್ನ ವಿಚಾರ ಮಾಡಿ. ಈ ಚುನಾವಣೆ ಕರ್ನಾಟಕಕ್ಕೆ ಬಹಳ ಮುಖ್ಯ. ಈ ಚುನಾವಣೆ ರೈತರ ಅಳಿವು ಉಳಿವಿನ ಚುನಾವಣೆ. ಇನ್ನೊಮ್ಮೆ ಹೇಳ್ತೇನೆ, ಈ ಚುನಾವಣೆ ರೈತರ ಅಳಿವು ಉಳಿವಿನ ಚುನಾವಣೆ. ಕರ್ನಾಟಕಕ್ಕೆ ಏನಾದ್ರೂ ನಮ್ಮ ರಾಜ್ಯಕ್ಕೆ ಭವಿಷ್ಯ ಇರಬೇಕು ಅಂದ್ರೆ, ನಮ್ಮ ರಾಜ್ಯ ಉಳಿಬೇಕು ಬೆಳಿಬೇಕು ಅಂದ್ರೆ ಈ ಚುನಾವಣೆಯಲ್ಲಿ ನಿಮ್ಮ ಕೈನಲ್ಲಿ ಇದೆ ಅದು.